ನೀತಿ ಆಯೋಗ ಆಟೋಮೋಟಿವ್ ಇಂಡಸ್ಟ್ರಿ ಜಾಗತಿಕ ಮೌಲ್ಯ ಸರಪಳಿಗಳಲ್ಲಿ ಭಾರತದ ಭಾಗವಹಿಸುವಿಕೆಯನ್ನು ಬಲಪಡಿಸುವುದು ಎಂಬ ಶೀರ್ಷಿಕೆಯ ವರದಿಯನ್ನು ಬಿಡುಗಡೆ ಮಾಡಿದೆ. ನೀತಿ ಆಯೋಗದ ಉಪಾಧ್ಯಕ್ಷ ಸುಮನ್ ಬೆರಿ ಅವರು ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯಂ ಅವರ ಸಮ್ಮುಖದಲ್ಲಿ ಈ ವರದಿಯನ್ನು ಬಿಡುಗಡೆ ಮಾಡಿದರು. ಈ ವರದಿಯು ಭಾರತದ ಆಟೋಮೋಟಿವ್ ವಲಯದ ಅವಕಾಶಗಳು ಮತ್ತು ಸವಾಲುಗಳನ್ನು ತಿಳಿಸುತ್ತದೆ. ಅಲ್ಲದೆ ಜಾಗತಿಕ ಆಟೋಮೋಟಿವ್ ಮಾರುಕಟ್ಟೆಗಳಲ್ಲಿ ಭಾರತವನ್ನು ಪ್ರಮುಖ ಆಟಗಾರರನ್ನಾಗಿ ಇರಿಸುವ ಮಾರ್ಗವನ್ನು ವಿವರಿಸುತ್ತದೆ. ನೀತಿ ಆಯೋಗದ ವರದಿಯು ಆಟೋಮೋಟಿವ್ ವಲಯದಲ್ಲಿ ಭಾರತದ ಜಾಗತಿಕ ಸ್ಪರ್ಧಾತ್ಮಕತೆಯನ್ನು ಹೆಚ್ಚಿಸುವ ಗುರಿ ಹೊಂದಿರುವ ಹಲವಾರು ಕಾರ್ಯತಂತ್ರದ ಹಣಕಾಸು ಮತ್ತು ಹಣಕಾಸೇತರ ಮಧ್ಯಸ್ಥಿಕೆಗಳನ್ನು ಸಹ ವಿವರಿಸುತ್ತದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಜಾಗತಿಕ ಆಟೋಮೊಬೈಲ್ ಉತ್ಪಾದನೆಯು ಸರಿಸುಮಾರು ತೊಂಬತ್ನಾಲ್ಕು ಮಿಲಿಯನ್ ಯೂನಿಟ್ಗಳನ್ನು ತಲುಪಿತು ಮತ್ತು ಜಾಗತಿಕ ಆಟೋಮೋಟಿವ್ ಘಟಕಗಳ ಮಾರುಕಟ್ಟೆಯು ಎರಡು ಟ್ರಿಲಿಯನ್ ಅಮೆರಿಕನ್ ಡಾಲರ್ಗಳ ಮೌಲ್ಯವನ್ನು ಹೊಂದಿತ್ತು. ರಫ್ತು ಪಾಲು ಸುಮಾರು ಏಳ್ನೂರು ಬಿಲಿಯನ್ ಡಾಲರ್ಗಳನ್ನು ತಲುಪಿತು. ಚೈನಾ, ಅಮೆರಿಕ ಮತ್ತು ಜಪಾನ್ ನಂತರ ಭಾರತ ನಾಲ್ಕನೇ ಅತಿದೊಡ್ಡ ಜಾಗತಿಕ ಉತ್ಪಾದಕ ರಾಷ್ಟ್ರವಾಗಿ ಹೊರಹೊಮ್ಮಿದ್ದು, ವಾರ್ಷಿಕ ಸುಮಾರು ಆರು ಮಿಲಿಯನ್ ವಾಹನಗಳನ್ನು ಉತ್ಪಾದಿಸುತ್ತಿದೆ. ಭಾರತೀಯ ಆಟೋಮೋಟಿವ್ ವಲಯವು ಬಲವಾದ ದೇಶೀಯ ಮತ್ತು ರಫ್ತು ಮಾರುಕಟ್ಟೆ ಉಪಸ್ಥಿತಿಯನ್ನು ಗಳಿಸಿದೆ. ಈ ಸಂದರ್ಭದಲ್ಲಿ ನೀತಿ ಆಯೋಗದ ಸಿಇಒ ಬಿವಿಆರ್ ಸುಬ್ರಹ್ಮಣ್ಯಂ ವರದಿಯನ್ನು ತಯಾರಿಸಲು ವಿವರವಾದ ವಿಶ್ಲೇಷಣೆ ಮಾಡಲಾಗಿದೆ. ಜಾಗತಿಕ ಆಟೋ ಘಟಕ ಮಾರುಕಟ್ಟೆ ಎರಡು ಟ್ರಿಲಿಯನ್ ಡಾಲರ್ಗಳಾಗಿದ್ದು, ಇದರಲ್ಲಿ ಭಾರತದ ಪಾಲು ಎಪ್ಪತ್ತು ಬಿಲಿಯನ್ ಡಾಲರ್ಗಳಷ್ಟಿದೆ ಎಂದು ತಿಳಿಸಿದರು.
In his team, there's been a very, very detailed work behind this uh, for having come out with this, and I wish them all the best. And I hope this report generates uh, attention all around.